ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಣ್ಣೂರಿನಲ್ಲಿ ನಾಡ ಕಚೇರಿಗೆ ಒಂದು ಸಿ ಇ ಟಿ ಎಕ್ಸಾಮ್ ಬರೆಯುವಂಥ ಹುಡುಗಿಗೆ ಕಂದಾಯ ಇಲಾಖೆಯಿಂದ ದಾಖಲೆಗಳನ್ನ ತಗೊಳ್ಳಿಕ್ಕೋಸ್ಕರ ಹೋದಂಥ ಸಂದರ್ಭದಲ್ಲಿ ಕ್ಯಾಸ್ಟ್ ಅಂಡ್ ಇನ್ಕಮ್ ಅಂತ ಏನು ಹೇಳ್ತೀವಿ, ಅದು ಅತಿ ಅವಶ್ಯಕವಾಗಿದ್ದು ವಿದ್ಯಾರ್ಥಿಗಳಿಗೆ. ಆರ್ ಐ ರಜಾ ಹಾಕಿದ್ದಾರೆ ಅಥವಾ ಪ್ರತಿಭಟನೆಯಲ್ಲಿದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಬಂದು ವಿಚಾರಣೆ ಮಾಡಿದಾಗ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮಗೆ ಮೂಲಭೂತ ಸೌಕರ್ಯದ ಕೊರತೆ ಇದೆ ಅಂತ ಹೇಳಿದ್ರು. ಆ ಬಗ್ಗೆ ವಿಚಾರಣೆ ಮಾಡಿದಾಗ ಅದು ಸತ್ಯಕ್ಕೆ ಸತ್ಯದ ಸಂಗತಿ ಆಗಿದ್ದು, ಗ್ರಾಮೀಣ ಭಾಗದ ದಂಡಾಧಿಕಾರಿಗಳು ಕೆಲಸ ಮಾಡಬೇಕಾದ್ರೆ ಇವತ್ತು ಐವತ್ತು ಪರ್ಸೆಂಟ್ ಮಹಿಳೆಯರೇ ಗ್ರಾಮೀಣ ಭಾಗದಲ್ಲಿ ದಂಡಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಅಂತ ಒಂದು ಕೆಲಸಗಾರರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸ್ತಾನೆ ಇರೋದು ಸರ್ಕಾರದ ನಾಚಿಗೇಡಿ ಸಂಗತಿ. ಜೊತೆಗೆ ಈ ಜಿಲ್ಲೆನಲ್ಲಂತೂ ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಂಗಿಲ್ಲ. ಯಾಕೆಂದ್ರೆ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಕೂಡ ಈ ತಾಲೂಕಿನಲ್ಲೇ ಇದ್ದು ಕೂಡಲೇ ಇಂಥ ಸಮಸ್ಯೆನ ಬಗೆಹರಿಸಬೇಕಾಗಿತ್ತು. ಆರು ತಿಂಗಳಿಂದ ಎಂಟು ತಿಂಗಳ ಹಿಂದೆ ಕೂಡ ಇದೇ ಜಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಅದೇ ಆ ಸಂದರ್ಭದಲ್ಲೂ ಕೂಡ ನಾವು ಅಕಸ್ಮಾತ್ ಬಂದಾಗ ಈ ಪ್ರತಿಭಟನೆಯ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಬೇಕಾದಷ್ಟು ಕೋಟಿ ರೂಪಾಯಿನ ಬೇರೆ ಬೇರೆ ದಿಕ್ಕಿನಲ್ಲಿ ನಿಯೋಗವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರ ತೆರಿಗೆ ದುಡ್ಡು ಒಂದು ರೀತಿ ಬೇರೆ ಬೇರೆ ಅವರ ರಾಜಕೀಯ ಪಿತೂರಿಗೋಸ್ಕರ ಬಳಕೆ ಮಾಡ್ತಾ ಇದ್ದಾರೆ. ಆ ಹಣದಲ್ಲಿ ಸ್ವಲ್ಪ ಪ್ರಮಾಣದ ಹಣವನ್ನ ಗ್ರಾಮೀಣ ಭಾಗದ ಕಂದಾಯ ಇಲಾಖೆಯ ದಂಡಾಧಿಕಾರಿಗಳ ಕಚೇರಿಗಳಿಗೆ ಪ್ರತಿ ಗ್ರಾಮದಲ್ಲೂ ಮೂಲಭೂತ ಸೌಕರ್ಯಕ್ಕಾಗಿ ಮೀಸಲಿಡಬೇಕು. ಜೊತೆಗೆ ಇದು ಸಮಸ್ಯೆ ಬಗೆಹರಿಯೋದಲ್ಲ, ಇದೇನು ಸಾವಿರ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಅನುದಾನವನ್ನ ತರುವಂಥದ್ದಲ್ಲ. ಕೇವಲ ಟೆನ್ ಬೈ ಟೆನ್ ಜಾಗದಲ್ಲಿ ಒಂದು ಸಣ್ಣ ಕೊಠಡಿಯನ್ನ ಕಟ್ಟಿ ಅವ್ರಿಗೆ ಮೂಲಭೂತ ಸೌಕರ್ಯವನ್ನ ರಾಜ್ಯದ ರೈತರ, ದಲಿತರ, ಸ್ಟೂಡೆಂಟ್ಗಳ ದಾಖಲೆಗಳನ್ನ ಶೇಖರಣೆ ಮಾಡಿಟ್ಟು ಅದನ್ನ ಕಾಲ ಕಾಲಕ್ಕೆ ಆ ಜನರಿಗೆ ಕೊಡ್ಲಿಕ್ಕೋಸ್ಕರ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯದ ಅವಶ್ಯಕತೆ ಇದೆ. ಪ್ರಶ್ನೆ ಕೇಳ್ತಾರೆ ಅಂತೇಳಿ ಒಬ್ಬ ದೊಡ್ಡ ಅಧಿಕಾರಿಯನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಗ್ಗೊಲೆ ಮಾಡಿದಂತ ರೀತಿಯಲ್ಲಿ ಅವರ ಬಂಧನಕ್ಕೆ ಮತ್ತು ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು ದುರಂತದ ಸಂಗತಿ. ಮುಖ್ಯಮಂತ್ರಿಗಳು ಮತ್ತು ಸಚಿವರು ಪ್ರತಿದಿನ ಹೇಳಿಕೆ ಕೊಡ್ತಾರೆ, ಅಂಬೇಡ್ಕರ್ ಸಂವಿಧಾನ ಏನ್ ಹೇಳ್ತದೆ ಆ ಸಂವಿಧಾನದ ಪ್ರಕಾರನೇ ಆಡಳಿತ ಮಾಡಬೇಕು ಅಂತಾರೆ. ಮೊದಲನೇದಾಗಿ ಅಂಬೇಡ್ಕರ್ ಅವರ ಧ್ಯೇಯನೇ ನಮಗಾಗುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮುಖಾಂತರಲ್ಲೇ ನಮ್ಮ ಹಕ್ಕೊತ್ತಾಯವನ್ನು ಈಡೇರಿಸ್ಕೋಬೇಕು ಅಂತ, ಅಂತ ಒಂದು ಹಕ್ಕೊತ್ತಾಯವನ್ನು ಈಡೇರಿಸಬೇಕು ಅಂತೇಳಿ ಪ್ರತಿದಿನ ಬೋಧನೆಯನ್ನ ಮಾಡ್ತಕ್ಕಂಥ ಸಚಿವರು ಮತ್ತು ಶಾಸಕರು ಸರ್ಕಾರಗಳು ಇಂಥ ಒಂದು ದುರ್ನಡೆಯನ್ನ ನಡೀತಾರೆ ಅಂದ್ರೆ ಅಂಬೇಡ್ಕರ್ ಹೇಳಿಕೆಗೂ ಇವರ ಆಡಳಿತಕ್ಕೂ ಹೊಂದಾಣಿಕೆನೇ ಆಗ್ತಾ ಇಲ್ಲ. ಮತ್ತೆ ದಲಿತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳಿಗೆ ಸಿಗ್ಬೇಕಂತ ಸವಲತ್ತುಗಳು ಸಕಾಲಕ್ಕೆ ಸಿಗದೇ ಇದ್ರೆ ಅದರ ನಷ್ಟವನ್ನ ಭರಿಸ್ತಕ್ಕಂಥದ್ದು ಶಾಸಕರು ಅಲ್ಲ, ಸಚಿವರು ಅಲ್ಲ, ಸರ್ಕಾರನೂ ಅಲ್ಲ. ಅವ್ರಿಗೆ ಸ್ಟೂಡೆಂಟ್ಗಳಿಗಿರ್ಬೋದು, ರೈತರಿಗಿರ್ಬೋದು, ಸಕಾಲಕ್ಕೆ ಭೂ ದಾಖಲೆಗಳು ಸಿಗದೇನೆ ಅನ್ಯಾಯ ಆದ್ರೆ ಅದು ರೈತ ಕುಟುಂಬಕ್ಕೆ, ದಲಿತ ಕುಟುಂಬಕ್ಕೆ, ವಿದ್ಯಾರ್ಥಿಗಳಿಗೆ ನಷ್ಟ ಆಗ್ತದೆ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ತಹಸೀಲ್ದಾರ್ ಅವರು ಈ ಸಮಸ್ಯೆನ ಬಗೆಹರಿದು ಸಾರ್ವಜನಿಕರಿಗೆ ದಾಖಲೆ ಪತ್ರಗಳು ಕೂಡಲೇ ಸಿಗುವಂತಾಗಬೇಕು. ಹಾಗೆ ದಂಡಾಧಿಕಾರಿಗಳ ಮೂಲ ಸೌಕರ್ಯಗಳು ಏನು ದಂಡ ತಾವು ಗ್ರಾಮದ ದಂಡಾಧಿಕಾರಿಗಳು ಏನಿದ್ದಾರೆ, ಆಡಳಿತ ಅಧಿಕಾರಿಗಳು, ಅವರ ಸಮಸ್ಯೆ ಕೂಡ ಬಗೆಹರಿಬೇಕು ಈ ನಿಟ್ಟಿನಲ್ಲಿ. ಮತ್ತೆ ಇನ್ನೊಂದು ಮಹಿಳೆ ಒಬ್ರು ಹೇಳಿದ್ರು, ನಮ್ಮ ಯಜಮಾನರು ನೂರು ಕಿಲೋಮೀಟರ್, ನೂರೈವತ್ತು, ಇನ್ನೂರು ಕಿಲೋಮೀಟರ್ ಇದ್ದಾರೆ, ನಾನು ಇಲ್ಲಿದ್ದೀನಿ, ನಮ್ಮ ಹೊಸ ನವ ಬದುಕು ಯಾವ ರೀತಿಯಲ್ಲಿ ರೂಪಕ್ಕೂ ರೂಪುಗೊಳ್ಳೋದು ನಾವು ಅಲ್ಲಿ.
ನಮ್ಮ ಟಿ ನರಸೀಪುರ ತಾಲೂಕು ಹಾಗೂ ಇಡೀ ರಾಜ್ಯದಾದ್ಯಂತ ವಿ ಎಗಳು ಮತ್ತು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಒಂದು ಪ್ರತಿಭಟನೆ ಮಾಡ್ತಾ ಇದ್ದು ವಿನೂತನವಾಗಿ. ಈ ಪ್ರತಿಭಟನೆಯಲ್ಲಿ ಶಾಂತಿಯುತವಾಗಿ ಅವರು ಭಾಗವಹಿಸಿರೋದು ನಿಜಕ್ಕೂ ಅಚ್ಚರಿಕ ಸಂಗತಿ. ಯಾಕೆ ಅಂದರೆ ಸರ್ಕಾರಿ ಉದ್ಯೋಗದಲ್ಲಿದ್ದು ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡಬೇಕು ಅಂದರೆ ಅವರ ಮೂಲಭೂತ ಸೌಕರ್ಯಕ್ಕೆ ಸರ್ಕಾರ ಒತ್ತು ಕೊಡಬೇಕು. ಕಾರಣ ಏನು ಅಂದರೆ ಶೇಕಡ ಐವತ್ತು ಪರ್ಸೆಂಟ್ ಇವತ್ತು ಮಹಿಳೆಯರೇ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಶೌಚಾಲಯ, ಪುಸ್ತಕ, ಒಂದು ಕೊಠಡಿಯನ್ನು ಕೊಟ್ಟು ಸ್ಥಳೀಯವಾಗಿ ಅವರ ಕೇಂದ್ರ ಸ್ಥಾನದಲ್ಲಿ ಇರಿಸಿ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ಸಾರ್ವಜನಿಕರಿಗೆ ಅವರ ಹಕ್ಕೊತ್ತಾಯ ಸಲಹೆ, ಸೂಚನೆ ಮತ್ತು ಅವರ ಪತ್ರಗಳನ್ನ ರೆಡಿ ಮಾಡಬೇಕಾದ್ರೆ ಅಥವಾ ಅವರ ದಾಖಲೆ ಪತ್ರಗಳನ್ನ ರೆಡಿ ಮಾಡಬೇಕಾದ್ರೆ ಅವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಕೇಂದ್ರ ಸ್ಥಾನದಲ್ಲಿ ಇರಬೇಕಂದ್ರೆ ಯಾರ್ದೋ ಮನೆಗೆ ಹೋಗಿ, ನಾವು ಬಚ್ಚಲ ಮನೆಗೆ ಹೋಗ್ತೀವಿ ಅಥವಾ ಇನ್ನೊಂದು ಕಡೆ ಹೋಗ್ತೀವಿ, ಬಯಲು ದೇಶಕ್ಕೆ ಹೋಗ್ತೀವಿ, ನೀರು ಕೊಡಿ ಅಥವಾ ಒಂದು ಕಾಫಿ ಕೊಡಿ ಅಂತ ಕೇಳೋದು ನಿಜಕ್ಕೂ ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ. ಹಾಗಾಗಿ ಅವರು ಸರ್ಕಾರಿ ಅಂದರೆ ರಾಜಕಾರಣಿಗಳು ಯಾವ ರೀತಿಯಲ್ಲಿ ಅವ್ರು ಹೋದ ಕಡೆ ಸ್ಥಳೀಯವಾಗಿ ಈಗ ಇದೇ ಕೊಠಡಿಯಲ್ಲಿ ಕೇವಲ ಒಂದು ವರ್ಷದಲ್ಲಿ ಅವರು ಐದು ದಿನ ಇರ್ತಾರೋ ನಾಲ್ಕು ದಿನ ಇರ್ತಾರೋ ಗೊತ್ತಿಲ್ಲ, ಶಾಸಕರು ಅಥವಾ ಸಚಿವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾರು ಇರ್ತಾರೆ ಅವರು ಜಿಲ್ಲಾ ಮಟ್ಟದಲ್ಲಿ ಒಂದು ಕೊಠಡಿಯನ್ನ ಶಾಸಕರಿಗೆ, ಸಚಿವರಿಗೆ ಮತ್ತು ಎಂ ಪಿಗಳಿಗೆ ಯಾವ ರೀತಿಯಲ್ಲಿ ಮೀಸಲಿಡ್ತಾರೆ, ಆ ರೀತಿಯಲ್ಲಿ ಗ್ರಾಮೀಣ ಭಾಗದ ನಮ್ಮ ವಿ ಎಗಳು ಏನು ಗ್ರಾಮ ಲೆಕ್ಕಿಗರು ಇರ್ತಾರೆ ಅಥವಾ ಸಿಬ್ಬಂದಿ ವರ್ಗ ಇರ್ತಾರೆ, ಅವ್ರಿಗೆ ಚುನಾವಣೆ ಸಂದರ್ಭದಲ್ಲಿ ಅನೇಕ ಬಾರಿ ಒತ್ತಡದ ಕೆಲಸ ಇರ್ತದೆ. ಆ ಸಂದರ್ಭದಲ್ಲಂತೂ ಅವರ ಪರಿಸ್ಥಿತಿನ ಹೇಳೇ ತೀರದು.
ಅಂಥ ಪರಿಸ್ಥಿತಿಯಲ್ಲಿ ಅವರು ಕೆಲಸ ಮಾಡುವಂಥ ದುಸ್ಥಿತಿ ಇವತ್ತು ಗ್ರಾಮೀಣ ಭಾಗದಲ್ಲಿದೆ. ಅದನ್ನು ಕೂಡಲೇ ಹೋಗ್ಲಾಡಿಸಿ ಅವರ ಮೂಲಭೂತ ಸೌಕರ್ಯ ಏನಿದೆ ಅದಕ್ಕೆ ಸಂಪೂರ್ಣವಾದಂಥ ಕಾರ್ಯನಿಮಿತ್ತವಾಗಿ ಕೆಲಸ ಮಾಡಬೇಕು ಶಾಸಕಾಂಗ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಕಂದಾಯ ಸಚಿವರು ಕೂಡಲೇ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಸ್ಪೆಷಲ್ ಆಫ್ ಸೆಷನ್ಸನ್ನು ಕರೆದು ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಸಂಪೂರ್ಣವಾಗಿ ನಿನ್ನೆ ಕೂಡ ತುಮಕೂರಿನಲ್ಲಿ ನಮ್ಮ ಸಂಘಟನೆ ತಹಶೀಲ್ದಾರ್ ಕಚೇರಿ ಮುಂದೆ ಯಾರು ಪ್ರತಿಭಟನೆ ಮಾಡ್ತಿದ್ರು ವಿ ಎಗಳು, ಅವರಿಗೆ ನಮ್ಮ ಮೂಲ ಸಂಘಟನೆ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂ ತುಮಕೂರು ಜಿಲ್ಲಾಧ್ಯಕ್ಷರು ಸಮೇತವಾಗಿ ಅಲ್ಲಿ ಬೆಂಬಲವನ್ನು ಸೂಚಿಸಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಸಂಘಟನೆಗಳು ಯಾರು ನುರಿತವಾಗಿ ಕೆಲಸ ಮಾಡ್ತಾರೆ ಕಾರ್ಯನಿಮಿತ್ತವಾಗಿ ಗ್ರಾಮೀಣ ಭಾಗದಲ್ಲಿ ಇವರೇ ಅಂತಲ್ಲ, ಯಾವುದೇ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಅವರ ಒಳ್ಳೆತನಕ್ಕೆ ಸಂಪೂರ್ಣವಾದಂಥ ಮೂಲಭೂತ ಸೌಕರ್ಯ ಕೊಡಿಸುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಹಾಗಾಗಿ ಸಂಪೂರ್ಣವಾಗಿ ಈ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಮುಖ್ಯಮಂತ್ರಿಗಳು ಕಾರ್ಯನಿರತರಾಗಬೇಕು. ಹಾಗೆ ಕಂದಾಯ ಸಚಿವರು ಕೂಡಲೇ ಇದರ ಸಮಸ್ಯೆಯನ್ನು ಮುಖ್ಯಮಂತ್ರಿಗಳ ಮುಂದೆ ತಗೊಂಡು ಹೋಗ್ಬೇಕು. ಈ ನಿಟ್ಟಿನಲ್ಲಿ ಇವರ ಸಮಸ್ಯೆ ಗ್ರಾಮೀಣ ಭಾಗದಲ್ಲಿ ಉದ್ಭವ ಆಗಬಾರ್ದು. ಮುಂದಿನ ದಿನಮಾನದಲ್ಲಿ ಈ ಸಮಸ್ಯೆಯನ್ನು ಸುಖಾಂತಿಯಾಗಿ ಇದರಿಂದ ಈಗ ನಾನು ಕೂಡ ನಾಡು ಕಚೇರಿಗೆ ಹೋಗಿದ್ದೆ ಬನ್ನೂರಿಗೆ. ಅಲ್ಲಿ ಆರ್ ಐಯಿಂದ ತುರ್ತಾಗಿ ಒಂದು ಕೆಲಸ ಆಗ್ಬೇಕಾಯ್ತು. ಆರ್ I ಅವರು ಪ್ರತಿಭಟನೆ ಅವರೇ ಅಂದರು. ಆ ಮ- ಆ ಮಗುಗೆ ನೀಟ್ನಲ್ಲಿ ಕೆಲಸ ಪರೀಕ್ಷೆ ಬರೀಬೇಕು, ಆ ಮಗುಗೆ ಇನ್ಕಮ್ ಸರ್ಟಿಫಿಕೇಟ್ ತಗೊಬರಕ್ಕೆ ಕೇಳಿದ್ದಾರೆ. ಆ ಮಗುಗೆ ಇನ್ಕಮ್ ಸರ್ಟಿಫಿಕೇಟ್ ಸಿಗ್ಲಿಲ್ಲ ಅಂದರೆ ಅದರ ಜೀವನಾಂಶ ವಿದ್ಯಾಭ್ಯಾಸನೇ ಹಾಳಾಗ್ತದೆ. ಅಂಥದ್ದು ಅನೇಕ ರೀತಿಯ ಸಮಸ್ಯೆಗಳಿರ್ತದೆ ಇಲಾಖೆಗಳಲ್ಲಿ. ಸಾರ್ವಜನಿಕರು ಕೆಲಸ ಮಾಡಬೇಕಾಗ್ತದೆ. ಎರಡೆರಡು ದಿನ ಲೇಟ್ ಆದರೂ ಕೂಡ ಆ ನಿಮಿತ್ತದಲ್ಲಿ ಮಾಡಲಿಲ್ಲ ಅಂದರೆ ಅವ್ರಿಗೆ ಸರ್ಕಾರಿ ಸವಲತ್ತುಗಳು ಮತ್ತು ಸಮಸ್ಯೆಗಳು ಬಗೆಹರಿಯಲ್ಲ. ಹಾಗಾಗಿ ಕೂಡಲೇ ಸಾರ್ವಜನಿಕರ ಇವ್ರದ್ದು ವಿ ಎಗಳ ಸಮಸ್ಯೆ ಅಲ್ಲ, ಇದು ಸಾರ್ವಜನಿಕರ ಸಮಸ್ಯೆ, ರೈತರ ಸಮಸ್ಯೆ, ಕೂಲಿ ಕಾರ್ಮಿಕರ ಸಮಸ್ಯೆ. ಹಾಗಾಗಿ ಇವರು ಗ್ರಾಮ ಲೆಕ್ಕಿಗರ ಸಮಸ್ಯೆ ಅಲ್ಲ, ಇದು ಒಟ್ಟಾರೆಯಾಗಿ ಗ್ರಾಮೀಣ ಬದುಕಿನ ಸಮಸ್ಯೆ. ಹಾಗಾಗಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳ ಕೂಡಲೇ ಸಭೆಯನ್ನು ಕರೆದು ಈ ನಮ್ಮ ಏನು ವಿ ಎಗಳು ಗ್ರಾಮ ಲೆಕ್ಕಿಗರ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸಿ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ.